ನಿನ್ನೆ ಮಾತಾಡ್ತಾ ವಿರೋಧ ಪಕ್ಷದ ನಾಯಕರು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾ ಕನ್ನಡಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಅವರು ಒಂದು ಕವಿತೆನ ಹೇಳಿದ್ರು. ಆದ್ರೆ ನಾನು ನಿನ್ನೆ ಆಗ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ನಾನೇನು ಹೇಳಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಮಗೆ ಹಿಂದಿ ಭಾಷೆ ಹೇರಿಕೆ ಆಗ್ತಾ ಇರೋದೇ ಕೇಂದ್ರ ಸರ್ಕಾರದಿಂದ, ನಮ್ಮಿಂದ ಅಲ್ಲ. ನಾವು ಕನ್ನಡ ಭಾಷೆಗೆ ಏನೇನು ಮಾಡಬೇಕು, ನಮ್ಮ ಸಂಸ್ಕೃತಿನ ಮುಂದುವರಿಸಲಿಕ್ಕೆ ನಮ್ಮ ಸರ್ಕಾರ ಏನು ನಾವು ಇವತ್ತು ಐವತ್ತು ವರ್ಷದ ಆಚರಣೆ ಮಾಡ್ತಾ ಇದ್ದೀವಿ, ಅದನ್ನ ಸರ್ಕಾರ ಅದಕ್ಕೆ ಒತ್ತಿಟ್ಟಿದೆ, ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ವಿರೋ ವಿರೋಧ ಪಕ್ಷದವರು ಇಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ ಕೆ ಪಿ ಎಸ್ ಸಿ ವಿಚಾರದಲ್ಲಿ ಅಥವಾ ಕನ್ನಡ ಭಾಷೆ ವಿಚಾರದಲ್ಲಿ ಮಾತಾಡಿದ್ರು.
ಆಯ್ತಮ್ಮ, ಆ ಸಬ್ಜೆಕ್ಟ್ ಬಂದಾಗ ಮಾತಾಡೋಣಂತ. ಈಗ ಉಳಿದಿದ್ದು ಹೇಳಮ್ಮ.
ಅಲ್ಲ ಅಲ್ಲ ಅಧ್ಯಕ್ಷರೇ,
ಅದನ್ನ ಬೇಡ ಬೇಡ, ಅದನ್ನೆಲ್ಲ ಅದು ಚರ್ಚೆ ಆಗಿದೆ, ಆಗಿದ್ದನ್ನು ಮುಗಿಸ್ರಿ, ಮುಗ
ಚರ್ಚೆ ಆಗಿದೆ. ಆದ್ರೆ ಕನ್ನಡ ಭಾಷೆ ಬಗ್ಗೆ ರಾಜ್ಯಪಾಲರು ಕೂಡ ಅವ್ರ ಭಾಷಣದಲ್ಲಿ ಮಾತಾಡಿದ್ದಾರೆ.
ಈಗ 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 ಮುಗಿಸಮ್ಮ.
ಅದಕ್ಕೆ ಇದು ಕೇಳಿಸ್ಕೊಳ್ಳೋದು ತುಂಬಾ ಮುಖ್ಯ.
ಆಯ್ತು, ಅದನ್ನ ಬೇರೆ
ಯಾಕಂದ್ರೆ ಕನ್ನಡ ಭಾಷೆ ಬಗ್ಗೆ ನಮ್ಗೆ ಯಾರಿಗೂ ಹಸ್ತಕ್ಷೇಪ ಇಲ್ಲ, ನಮಗೆ ಹೆಮ್ಮೆ ಇದೆ ಕನ್ನಡ ಭಾಷೆ ಬಗ್ಗೆ. ಆದ್ರೆ ಕೇಂದ್ರ
ಹೆಮ್ಮೆ ಇದ್ದವ್ರು ಯಾಕೆ ಆ ರೀತಿ ಪ್ರಿಂಟ್
ಆಯ್ತು
ಸರ್ಕಾರಕ್ಕೆ ಅವ್ರು ಏನು ಹಿಂದಿ ಭಾಷೆ
ಮಾಡಿದೀರ ಮತ್ತೆ?
ಆಯ್ತಮ್ಮ, ಈ ಈ ಸಬ್ಜೆಕ್ಟಿಗೆ ಬರ್ರಿ.
ಹೇರಿಕೆ ಕರ್ನಾಟಕ ರಾಜ್ಯದ ಮೇಲೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವರು
ಅಲ್ಲ, ಮಾತಾಡಿದ್ರೆ ನಾಳೆ ಉತ್ತರ
ಅಲ್ಲ
ಮಾತಾಡೋದು ತುಂಬಾ
ಕೊಡುವಾಗ ಹೇಳ್ತಾರ.
ಸಭಾಧ್ಯಕ್ಷರೇ, ಹಿಂಗಾಗಿತ್ತಲ್ಲ ಕೇಳ್ರಿ ಕ್ವಶನ್ ಕನ್ನಡನ ಕೊಲೆ ಮಾಡ್ಬಿಟ್ಟು
ಒಳ್ಳೇದು ಅಂತ ನಾನು ಅನ್ಕೊಂತೀನಿ.
ಸಬ್ಜೆಕ್ಟಿಗೆ ಬಾರಮ್ಮ, ಸಬ್ಜೆಕ್ಟಿಗೆ ಬಾ.
ಈಗ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇದೆ ಅಂದ್ರೆ ಯಾವ ತರ ಇದು?
ಮುಗಿಸ್ಬಿಡ್ರಿ ಸಾಕು.
ರಾಜ್ಯಪಾಲರ ಭಾಷಣ ಮಾತಾಡ್ಲಿ, ಎಲ್ಲ ಮಾತಾಡಕ್ ಅವಕಾಶ ಇದೆ.
ರಾಜ್ಯಪಾಲರ ಭಾಷಣ ನಾನು ಏನಾದ್ರೂ ಮಾತಾಡ್ಬೋದು, ಯಾವ್ದಾದ್ರೂ ಪ್ರಸ್ತಾಪ ಮಾಡ್ಬೋದು.
ರಾಜ್ಯಪಾಲರ ಭಾಷಣ ಮಾತಾಡಕ್ ಅವಕಾಶ ಇದೆ, ಮಾತಾಡ್ಲಿ.
ಕನ್ನಡದು
ಮಾತಾಡ್ಲಿ, ಹಿಂದಿಯಲ್ಲಿ ಇರ್ಲಿಲ್ಲ ಅದು
ಅಧ್ಯಕ್ಷ,
ಕನ್ನಡಕ್ಕೆ ಐವತ್ತು ವರ್ಷ,
ವಿರೋಧ ಪಕ್ಷದವ್ರಿಗೆ
ಕ್ವಶನ್ ಪೇಪರ್.
ರಾಜ್ಯಪಾಲರ ಭಾಷಣ
ಅಲ್ಲಲ್ಲ,
ಚಾಟಿ
ಐವತ್ತು ವರ್ಷದ
ಅನುಮೋದನೆ
ಮಾಡೋ
ಫಸ್ಟ್
ಮಾಡಕ್ ಒಪ್ಬೋದು,
ಸಂಭ್ರಮಾಚರಣೆ,
ಬಾರಪ್ಪ,
ಜ್ಞಾನ ಇರ್ಲಿ,
ಅದು ಬಿಟ್ಟು ಎಲ್ಲದೋ ಸಬ್ಜೆಕ್ಟ್
ಮಾತಾಡ್ಲಿ ಬಿಡಿ.
ಕನ್ನಡ ಭಾಷೆಗೆ ಐವತ್ತು ವರ್ಷದ ಸಂಭ್ರಮಾಚರಣೆ, ನಿಮಗೆ ಹೆಮ್ಮೆ
ಹಾಕೋತಾರೆ. ಯಾರು ಕನ್ನಡ ವಿರೋಧಿಸ್ತೀವಿ ನಾವು?
ಮಾತಾಡಕ್ ಅವಕಾಶ ಕೊಡಿ.
ಇಲ್ವೇ?
ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲಾ ವಿಚಾರಗಳನ್ನು ಮಾತನಾಡಬಹುದು, ಅವ್ರು ಎಲ್ಲಾ ವಿಚಾರನು
ನಿನ್ನೆ ಯಾವ್ದೋ ಘಟನೆಯನ್ನ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನು ಕೆ ಪಿ ಎಸ್ ಸಿ ನಲ್ಲಿ
ಅದರಲ್ಲಿ ಸಪರೇಟ್ ಆಗಿ
ಪ್ರಸ್ತಾಪ ಮಾಡಿದ್ದಾರೆ,
ಕನ್ನಡದ ಬಗ್ಗೆ ಏನಾಗಿದೆ
ಸಪರೇಟ್ ಆಗಿ
ಮಾತಾಡ್ಲಿ ಅವರು.
ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ನಿನ್ನೆ ಮಾತಾಡಿದಾರೆ, ಮಾತಾಡಿದ್ದನ್ನ ಮತ್ತೆ ಮಾತಾಡೋದು
ಅದನ್ಯಾಕೆ ರಾಜ್ಯ ಮತ್ತು ರಾಜ್ಯ ತಗೊಂಡ್ಬರ್ತೀರಿ?
ಯಾಕೆ ಅದು ಬೇರೆ ಬಿಟ್ಟು ಮಾತಾಡಿ ಅಂತೀರಿ?
ಬೇಡ.
ಮಾತಾಡ್ಲಿ ಅವ್ರೆಲ್ಲನೂ.
ಇಲ್ಲ, ಮಾತಾಡಿದಾರೆ, ನಿನ್ನೆ ಮಾತಾಡಿದಾರೆ ಈ ವಿಚಾರ
ಸಭಾಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಮಾತಾಡ್ಲಿ ಅವರು. ರಾಜ್ಯಪಾಲರ ಭಾಷಣ ಅವಕಾಶ ಇದೆ, ಮಾತಾಡ್ಲಿ.
ಮಾತಾಡ್ಲಿ. ಅಲ್ಲ, ಮಾತಾಡಿದ್ದನ್ನ ಮಾತಾಡೋದು ಬೇಡ, ಬೇರೆ ಸಬ್ಜೆಕ್ಟ್ ಮಾತಾಡ್ಲಿ.
ನೋಡಿ, ವಿರೋಧ ಪಕ್ಷದ ನಾಯಕರು ಒಪ್ಕೊಂಡು ಹೋಗಿದ್ದಾರೆ. ಈಗ ನನ್ನ ವಿಚಾರದ ಪ್ರಸ್ತಾವನೆಯನ್ನ ಕೇಳಿಸ್ಕೊಂಡು ಹೋಗಿದ್ದಾರೆ.
ಇಲ್ಲ ಇಲ್ಲ,
ಸೊ ಮುಂದಿನ ದಿನಗಳಿಗೆ ಮುಂದಿನ ದಿನಗಳಲ್ಲಿ ನನಗೆ ನಂಬಿಕೆ ಇದೆ, ಅದನ್ನ ನೀವು ನಿಮ್ಮ ಪಕ್ಷದವರಿಗೆ ಏನು ಆಡಳಿತವಾಗಿ ನೀವು ಸೆಂಟ್ರಲ್ ಅಲ್ಲಿ ಕೂತಿದ್ದೀರಾ, ಈ ಹಿಂದಿ ಭಾಷೆ ಹೇರಿಕೆ ಬಗ್ಗೆ ಖಂಡಿತ ನೀವೆಲ್ಲರೂ ಹೇಳ್ತೀರಾ ಅಂತ. ಬರೀ ಈ ಸದನಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅಂತ ನಾನು ಕೇಳ್ಕೊಂತೀನಿ.
ಮೊದಲು ನಿಮ್ಮ ಮಂತ್ರಿಗಳು ಇಂಗ್ಲಿಷ್ ಮಾತಾಡೋದು ಬಂದ್ ಮಾಡಿದ್ರೆ ಬಹಳ ಒಳ್ಳೇದು.
ಆಗ್ಲೇ ನಾನು ಇಂಗ್ಲಿಷ್ ಏನದು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ, ಇಂಗ್ಲಿಷಲ್ಲಲ್ಲ. ಇಂಗ್ಲಿಷಲ್ಲೂ ಬೇಕಾದ್ರೆ ಮಾತಾಡ್ತೀನಿ, ಬಟ್ ಆದ್ರೆ
ಅಲ್ಲ, ನೀವು ಸರಿಯಾಗಿ ಕೇಳಿ.
ಆಯ್ತಮ್ಮ, ಆಯ್ತು, ಮಾತಾಡು, ನೇರವಾಗಿ ಬಾರಮ್ಮ.
ಅಲ್ಲೋಡ್ ಮಾತಾಡಿ.
ಕನ್ನಡ ಭಾಷೆ ಬಗ್ಗೆ ನಾನು ಏನ್ ಮಾತಾಡಿದೆ ಅದ್ರ ಜೊತೆ ನೆಕ್ಸ್ಟ್ ತೆರಿಗೆ ಪಾಲು, ತೆರಿಗೆ ಪಾಲು ನಮ್ಗೆ ಸೇರ್ಬೇಕಾಗಿದೆ.
ಆಯ್ತು, ಹೇಳಿದಿರಲ್ಲ, ಹೇಳಿದ್ದನ್ನ ಯಾಕೆ ಹೇಳೋದು ಹೇಳೋದು ಅದು ಅದನ್ನು ಅದನ್ನು ಹೇಳಿದಿರಿ, ಅದನ್ನು ಹೇಳಿದಿರಿ.
ಅದನ್ನ ನಾನು ಮಾತಾ ಅಲ್ಲ, ಒಂದೇ ವಿಚಾರ ಅದ್ರಲ್ಲ, ಒಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ, ಕೊನೆ ವಿಚಾರ. ನಾವ್ ಏನ್ ಒಂದ್ ರೂಪಾಯಿ ಅವರಿಗೆ ಕೊಡ್ತಾ ಇದೀವಿ, ಸೆಂಟ್ರಲ್ ಗವರ್ಮೆಂಟಿಗೆ ನಾವು ಕಳಿಸ್ಕೊಡ್ತಾ ಇದೀವಿ, ಅದ್ರಲ್ಲಿ ನಮಗ್ ಬರೀ ಹದಿನೈದು ಪೈಸಾ ಮಾತ್ರ ಬರ್ತಾ ಇದೆ. ಅದೆಲ್ಲರಿಗೂ ತಿಳಿದಿದೆ. ಆ ವಿಚಾರ ಅಬ್ಬಬ್ಬ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ, ಅದು ಪ್ರೂವನ್ ಪ್ರೂವನ್ ಆಕ್ಚುಲಿ.
ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ಅದಕ್ಕೆ ದಾಖಲೆಗಳಿದೆ, ಅದಕ್ಕೆ ದಾಖಲೆಗಳಿದೆ.
ಹದಿನೈದೇ ಪೈಸಾ ಬರ್ತಾ ಇರೋದು ವಾಪಸ್ಸು.
ಕಾಂಟ್ರಾಕ್ಟರ್ಗಳು ಸೇಮ್ ಅದೇ ಹೇಳ್ತಾ ಇದ್ದಾರೆ.
ನಾಲ್ಕೂವರೆ ಸಾವಿರ ಕೋಟಿಲೆ ಐದ್
ಚರ್ಚೆ ಮಾಡೋದು ಇದ್ರ ಮೇಲೆ.
ಅಲ್ಲ,
ಐವತ್ತೈದು ಸಾವಿರ ಕೋಟಿ ಬರ್ತಾ ಇದೆ, ಇನ್ನೆಷ್ಟು ಬರ್ತಾ ಐತೆ?
ಕೇಂದ್ರ ಸರ್ಕಾರ ಅಂದ ತಕ್ಷಣನೇ ಕೇಂದ್ರ ಸರ್ಕಾರ ಅಂದ ತಕ್ಷಣ ಕೇಳಿಸ್ಕೊಳಕ್ಕೆ ತಾಳ್ಮೆನೇ
ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದಾರೆ ಸೇಮ್ ಪೇಪರ್ ಅದೇ ಇತ್ತು, ಪೇಪರ್
ಅಲ್ಲ, ನಯನ ಸತ್ಯ ಹೇಳಿದ್ರೆ ಯಾರು ಕೇಳಕ್
ಇಲ್ಲ. ಕೇಂದ್ರ
ಕಾಂಟ್ರಾಕ್ಟರ್ಗಳು ಹದಿನೈದು
ಇಷ್ಟ
ಸರ್ಕಾರದ
ಪರ್ಸೆಂಟ್ ಇದೆ ಅಂತ
ಇಲ್ವಲ್ಲಪ್ಪ.
ಬಗ್ಗೆ ನಾವೇನು ಹೇಳಕ್ಕೆ
ಹೇಳ್ತಾ ಇದಾರೆ.
ಮುಗಿಸ್ತಾರಲ್ಲ.
ಇಲ್ಲ, ಟೀಕೆ ಟಿಪ್ಪಣಿ ಮಾಡಂಗೇ ಇಲ್ಲ.
ಹಿಂದಿನ ಸರ್ಕಾರ
ಕಾಂಟ್ರಾಕ್ಟರ್ಗಳು ಅದೇ ಹೇಳ್ತಾ ಇದಾರೆ, ಪೇಪರ್ ಇದೆ.
ಅಲ್ಲ, ತಪ್ಪು ಹೇಳ್ತಾ ಇದ್ದೀನಾ ನಾನು?
ಐದು ನಿಮಿಷದಲ್ಲಿ ಮುಗಿಸ್ತಾರೆ.
ತಪ್ಪು ಹೇಳ್ತಾ ಇದ್ದೀನಾ? ಅಂಕಿ ಅಂಶಗಳು ನಾನ್ ತಪ್ಪು ಹೇಳ್ತಾ ಇದ್ದೀನಾ? ಅಲ್ಲ, ಈಗ ಈಗ ತಾನೇ ಅದೇ ಕೊಳವೆ ಬಾವಿಗಳಿಗೆ ಜಾಸ್ತಿ ಅನುದಾನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಮ್ಮ ತೆರಿಗೆ ನಮಗೆ ಆಯ್ತು ಅಧ್ಯಕ್ಷರೇ, ಅವ್ರು ಈಗ ತಾನೇ ಏನು ಅವರು ಗಂಗಾ ಕಲ್ಯಾಣ ಯೋಜನೆಗೆ ಜಾಸ್ತಿ ಗಂಗಾ ಕಲ್ಯಾಣ ಯೋಜನೆಗಳಿಗೆ ನಮ್ಗೆ ಅವಕಾಶ ಮಾಡ್ಕೊಡಿ, ಅನುದಾನ ಕೊಡಿ ಅಂತ ಕೇಳ್ತಾ ಇದ್ರು.
ಈ ಕಡೆ ನೋಡು ಮಾತಾಡಮ್ಮ, ಆ ಕಡೆ ಬೇಡ, ನನ್ ಕಡೆ ನೋಡು ಮಾತಾಡು, ನನ್ ಕಡೆ ನೋಡು ಮಾತಾಡು.
ನಮಗೆ ನಮ್ಮ ತೆರಿಗೆ ಪಾಲು ಸಿಕ್ಕಿದ್ರೆ ಖಂಡಿತ ಎಲ್ಲ ನಮ್ ಸರ್ಕಾರ ಖಂಡಿತ ಮುಕ್ತವಾಗಿ ಜಾಸ್ತಿ ಜಾಸ್ತಿ
ಅದನ್ನೆಲ್ಲ ನೀನು ಮಂತ್ರಿ ಆದ ನಂತರ ಮಾಡಮ್ಮ, ಈಗ
ನೋಡಿ ಅಧ್ಯಕ್ಷರೇ,
ಗಂಗಾ ಕಲ್ಯಾಣ ಯೋಜನೆಗಳನ್ನ ಕೊಡ್ಲಿಕ್ಕೆ
ಮಾತಾಡ್ಬೇಡ, ಕೂತ್ಕೋ.
ಅಧ್ಯಕ್ಷರೇ, ಅವರು ಪ್ರಥಮ
ಸಾಧ್ಯ ಇದೆ ಅಂತ ನಾನು
ಏ
ಬಾರಿಗೆ
ಹೇಳ್ತಾ ಇದ್ದೀನಿ.
ಮಾತಾಡಕ್ ಬಿಡ್ರಪ್ಪ, ಏ ಮಾತಾಡಕ್ ಬಿಡಿ, ಏ ಮಾತಾಡಕ್
ಆಯ್ಕೆಯಾಗಿ ಬಂದಿದ್ದಾರೆ. ಅವರಿಗೆ ಅವರ ಹಿತಕ್ಕೆ ಇತಿಮಿತಿಗೆ ನೋಡಿ ಮಾತಾಡ್ಲಿ.
ಏ ಮಾತಾಡಕ್ ಬಿಡ್ರಿ, ನೋಡಿ ಕೇಳಿಸ್ಕೊಳ್ರಿ, ಏನ್ ಹೇಳ್ತಾರೆ ಕೇಳಿಸ್ಕೊಳ್ರಿ.
ಕೇಳಿದಿರ ಇಲ್ಲಿ ಮೊದಲ ಬಾರಿಗೆ ಆಯ್ಕೆ ಆಗಿದ್ದಾರೆ, ಒಂದು ಐದಾರು ಸಾರಿ ಗೆದ್ದಾಗೆ ಮಾತಾಡ್ತಾರೆ.
ಎಷ್ಟು ಕೇಳಕ್ ಇಷ್ಟ ಇಲ್ವಲ್ಲ ನಿಮ್ಗೆ?
ಅವರ ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ, ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ.
ಮಾತಾಡಕ್
ಪರಿಸ್ಥಿತಿ ತುಂಬಾ
ಅವರು ಎಲ್ಲ ಸೀಮಿತ ಬರುವಂತೆ ಮಾತಾಡ್ತಾರೆ.
ನೀವು ಉತ್ತರ ಕೊಡ್ಬೇಕಂತ ಮಾತಾಡ್ರಿ.
ಅವರು ಇಲ್ಲಿಗೆ ಬಂದು ಎಲ್ಲ ಇತಿಮಿತಿಗೆ ಕೊಂಡೋಗಿ ಮಾತಾಡ್ಲಿ.
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳಿದರೆ
ಮಾತಾಡ್ಬೇಕು, ನಮ್ಮನ್ ಮಾತಾಡಿ
ಎಲ್ಲ
ಕೇಳ್ರಿ,
ಮಾತಾಡ್ತವ್ರೆ.
ಗೊತ್ತುಂಟಾಗಿ ಮಾತಾಡುದು ಬೇಡ, ನಮಗೂ ಗೊತ್ತುಂಟು.
ಪಾಪ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದಾರೆ ಕೇಳ್ರಿ, ಎಷ್ಟ್ ಚೆನ್ನಾಗಿ
ಒಳ್ಳೆ ಮಾಹಿತಿ ಬಳಕೆ ಹೇಳ್ತಾ ಇದ್ದಾರೆ ಅವರು.
ಅವರ ಈ ಹೌಸಿಗೆ ಬಂದು ಎರಡು ವರ್ಷ
ಮಾತಾಡ್ತಾರೆ ಕೇಳ್ರಿ,
ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು
ಆಯ್ತು,
ಸ್ವಲ್ಪ
ಹೋಗುತ್ತೆ?
ಇಪ್ಪತ್ತು ವರ್ಷ ಆದಾಗೆ ಮಾತಾಡ್ತಾರೆ.
ಅವಧಾನದಿಂದ ಕೇಳಿ,
ಅವರ ಇತಿಮಿತಿಗೆ ಬಿದ್ದುದು ಅಷ್ಟು
ನಮ್ಮ ಪಾಲು ನಮ್ಮ ಹಕ್ಕು, ಬರೀ ಬೆಂಗಳೂರು ರಾಜ್ಯಪಾಲರ ಭಾಷಣದ ಮೇಲೆ ಅವ್ರು
ರೇ ಕೇಳ ತಾಳ್ಮೆನೆ ಇಲ್ವೇನ್ರಿ
ಅಲ್ಲ ಅಧ್ಯಕ್ಷರೇ,
ಮಾತಾಡ್ತಾರೆ,
ನಿಮ್ಗೆ?
ತಾಳ್ಮೆ ಇಟ್ಕೊಳ್ರಿ, ಚೆನ್ನಾಗಿ
ಮಾತಾಡ್ಲಿ.
ಅಲ್ಲ, ರಾಜ್ಯಪಾಲರ
ಮಾತಾಡ್ತಾವ್ರೆ.
ಕೇಳಕ್ಕೆ ತಾಳ್ಮೆ ಇಟ್ಕೊಂಡು ಮಾತಾಡ್ರಿ.
ಭಾಷಣದಲ್ಲಿ ರಾಜ್ಯಪಾಲರ ಭಾಷಣದಲ್ಲಿ
ಏ
ತಾಳ್ಮೆ
ನಾನು ನನ್ನ ವಿಚಾರಗಳನ್ನ ಮಂಡಿಸ್ತಾ ಇದ್ದೀನಿ.
ತಾಳ್ಮೆ ತಾಳ್ಮೆ ಇರ್ಲಿ, ಚೆನ್ನಾಗಿ ಮಾತಾಡ್ತಾವ್ರೆ ಕೇಳಿ.
ನನಗೆ ಸಂಪೂರ್ಣ ಹಕ್ಕಿದೆ
ನಾಲ್ಕೂವರೆ ಲಕ್ಷ
ನೀವು ಅವಕಾಶ ಬಂದಾಗ
ಮಾತಾಡ್ಲಿಕ್ಕೆ.
ಕೋಟಿ ಅಲ್ಲಿ ನೋಡಿ ಮಾತಾಡಿ.
ಕೇಳ್ರಿ, ಎಷ್ಟ್ ಚೆನ್ನಾಗಿ ಮಾತಾಡ್ತಾವ್ರೆ ಅವರು.
ಐವತ್ ಸಾವಿರ ಕೋಟಿ ವಾಪಸ್ ಬರ್ತಾ ಇದೆ.
ಅಧ್ಯಕ್ಷರೇ, ನನಗೆ
ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಸರಿಯಾಗಿ ಮಾತಾಡ್ತಾ ಇದ್ದಾರೆ.
ಸಿಮೆಂಟ್ ಐದ್ ನಿಮಿಷ ಮಾತಾಡೋರು ಮುಗಿಸ್ತಾರೆ, ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏ ರವಿ ಅವ್ರೆ, ಏನ್ರಿ ಸುಮ್ನಿರ್ರಿ.
ಏನ್ರಿ ಇದು?
ಅಲ್ಲ ಹೇಳಿ ಸರ್, ಅವ್ರು ಹೇಳಿ ಹೇಳಿ ಸರ್, ನಾನಿಲ್ಲ ಇವ್ರು
ಅಧ್ಯಕ್ಷರೇ, ನಾನು ರಾಜ್ಯಪಾಲರ ಭಾಷಣದಲ್ಲಿ ಭಾಷಣದ ಬಗ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಮುಕ್ತವಾಗಿ ಏನಾದ್ರೂ ವಿಚಾರನ ಮಂಡನೆ ಮಾಡಬಹುದು, ಅದು ನನ್ನ ವಿಚಾರಗಳು. ಅವ್ರು ಏನೇ ಹಸ್ತಕ್ಷೇಪ ಮಾಡಿದ್ರೇನೋ ಪರವಾಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರತಿಪಕ್ಷದ ಎಲ್ಲ ಸ್ನೇಹಿತರು ನಾನು ವಿನಂತಿ ಮಾಡೋದು, ಒಂದು ಹೆಣ್ಣು ಮಗಳು ಪ್ರಥಮ ಬಾರಿ ಆಯ್ಕೆಯಾಗಿ ಬಂದಿದ್ದಾಳೆ, ಅವಳ ಮಾತನ್ನ ಆಲಿಸೋಷ್ಟು ತಾಳ್ಮೆನೂ ಇಲ್ವಲ್ಲ ಇವ್ರಿಗೆ.
ಯಾಕಂದ್ರೆ ಕೇಂದ್ರ ಸರ್ಕಾರದ ಬಗ್ಗೆ ಬಂದ ತಕ್ಷಣನೇ
ಅಲ್ಲ, ಪ್ರಥಮ ಬಾರಿಗೆ ಸರ್, ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದವರು ಹತ್ತು ಸಲ ಆಯ್ಕೆ ಆದಾಗೆ ಮಾತಾಡಬಾರ್ದು.
ಏನಾದ್ರು ಮಾತಾಡ್ಲಿ ಅಂದ್ರೆ ಇವ್ರಿಗೆ ಸ್ತ್ರೀ ಸ್ತ್ರೀ ವಿರೋಧಿ ಧೋರಣೆ, ಇವ್ರದ್ದು ಸ್ತ್ರೀ ವಿರೋಧಿ ಧೋರಣೆ.
ಅವರ ಇತಿಮಿತಿಯೊಳಗೆ ಮಾತಾಡ್ಲಿ, ತೊಂದರೆ ಇಲ್ಲ.
ಮಹಿಳೆಯರನ್ನ ಸಹಿಸ್ಕೊಳಕ್ಕೆ ತಯಾರಿಲ್ಲ,
ಅಲ್ಲಲ್ಲ, ಇಲ್ಲೋ ಹೆಣ್ಮಕ್ಳೇ
ಏನದು ಇತಿಮಿತಿ ಅಂದ್ರೆ?
ಮಹಿಳಾ ಮೀಸಲಾತಿ ತರಕ್ಕೆ
ಅವ್ರು
ಅಧ್ಯಕ್ಷರೇ,
ತಯಾರಿಲ್ಲ.
ಅಷ್ಟೇ.
ಇತಿಮಿತಿ ಅಂದ್ರೆ ಏನು?
ಇವ್ರು ಏನಿದ್ರು ನೋಡಿ,
ಯಾವ್ದು ಇತಿಮಿತಿ?
ಇತಿಮಿತಿ ಅನ್ನೋ ಪದ
ಈ ಮಂಗಳೂರು ಕರಾವಳಿ ಭಾಗದಲ್ಲಿ ಇರತಕ್ಕಂಥ ನಮ್ಮ ಸ್ನೇಹಿತರಿಗೆ
ನಮಗೆ ಈಗ ವಿರೋಧ ಪಕ್ಷದವ್ರ ಹತ್ರ ಕೇಳ್ಕೋಬೇಕಾ? ಇತಿಮಿತಿ ಬೇರೆ
ದಯವಿಟ್ಟು
ಬರೀ
ವಕ್ತಾರ, ನಾವೇನ್
ಇತಿಮಿತಿ
ಜಟಾಪಟಿಗೆ ನಿಂತಿದ್ದಾರೆ ಹೊರತು
ಮಾತಾಡ್ಬೋದು ಏನ್
ಅರ್ಥ ಏನು?
ತಾಳ್ಮೆ ಸಹನೆ ನನ್ನ ಕಲ್ತಾ ಇಲ್ಲ.
ಮಾತಾಡ್ಬಾರ್ದು ಅಂತ. ಯಾರು ಅವರು ನಮಗೆ ಹೇಳಲಿಕ್ಕೆ ಇತಿಮಿತಿಯಲ್ಲಿ ಮಾತಾಡ್ಲಿಕ್ಕೆ?
ನಿಮ್ಗಿಂತ
ತಾಳ್ಮೆಯಿಂದ ಮಾತಾಡ್ಲಿ, ಹೇಳಿ ಸ್ವಲ್ಪ.
ಖುಷಿಯಾಗಿ ಮಾತಾಡ್ರಿ.
ಹೇಗೆ ಇತಿಮಿತಿ ಅಂತ ಮಾತಾಡ್ತಾರೆ?
ಅಲ್ಲಪ್ಪ, ನೀವ್ ಖುಷಿಯಾಗಿ ಮಾತಾಡ್ಬೇಕಾ?
ಹೆಣ್ಮಕ್ಳು ನಿಮ್ಮ ಹತ್ರ ಅನುಮತಿ ತಗೊಂಡ್ ಮಾತಾಡ್ಬೇಕಾ?
ಅನ್ಸುತ್ತೆ ನಿಮ್ಗೆ.
ಇತಿ ಮಿತಿ ಅಂದ್ರೆ
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಏ ಶಿರಹಟ್ಟಿ, ಖುಷಿಯಾಗಿ ಮಾತಾಡ್ಬೇಕಾ?
ನೋಡಿ, ಮಾನ್ಯ ಅಧ್ಯಕ್ಷರೇ,
ಅದೇ ಇತಿಮಿತಿ ಅಂದ್ರೆ ಏನು ಅಧ್ಯಕ್ಷರೇ ಕೇಳಿ. ಇತಿಮಿತಿ ಅಂದ್ರೆ ಏನು? ಏನು ಇತಿಮಿತಿ ಅಂದ್ರೆ ಏನು? ಅವ್ರು ಯಾರು ನಮಗೆ ಹೇಳಲಿಕ್ಕೆ ಇತಿಮಿತಿ ಅಂತ?
ನಿಮ್ ಕೈಲಿ ನಿಮ್ ಕೈಲಿ ಹೇಳಿಸ್ಕೊಂಡ್ ಭಾಷಣ ಮಾಡ್ಬೇಕಾ?
ನಾನು ಅವ್ರ ತರ
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ ಮಾಡ್ತಾರೆ, ಆಮೇಲೆ ನಿಮ್ಮಲ್ಲಿ ಹೇಳ್ರಿ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ.
ಮಧ್ಯ ಮಧ್ಯೆ ಡಿಫರೆನ್ಸ್ ಕೊಡ್ತೀವಿ, ಇದ್ ಕೊಡ್ತೀವಿ.
ನಾನು ಮೋಟಮ್ಮ ಮಾತಾಡಿ.
ಎಮ್ ಎಲ್ ಎಗಳಿಗೆಲ್ಲ ಹೇಳ್ಬೇಕು ನೀವು.
ಸಿ ಅಶ್ವತ್ಥ
ನಾನು ಅವ್ರು ಮಾತಾಡ್ಲಿಲ್ಲ ನೋಡಿ.
ಎಂ ಎಲ್ ಎಗಳಿಗೆ ಹೇಳ್ಬೇಕು.
ಸಭಾಧ್ಯಕ್ಷರೇ,
ತಮ್ಮಯ್ಯ ತಮ್ಮಯ್ಯ ಕೂತ್ ತಮ್ಮಯ್ಯ ಅವ್ರು ಮಾತಾಡ್ಲಿ.
ಇರ್ಬೇಕು ಅಂತ ಹೇಳಕ್ಕೆ.
ತಮ್ಮ ಶರತ್ ಅವ್ರು ಮಾತಾಡ್ಲಿ, ಆಯ್ತು ಮಾತಾಡ್ಲಿ. ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ.
ಅವ್ರು ಮಾತಾಡ್ತಾ ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ ತಮ್ಮ ಕೂತ್ಕೊಳ್ಳಿ. ಇಕ್ಬಾಲ್ ಅವರು ನಾಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ನಾನು ನಿಮ್ಗೆ ಹೇಳ್ದಿಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮ್ಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನು ಹೇಳ್ತೀರಿ, ನಮ್ಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಿ ಅಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನು
ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಆಯ್ತು.
ಆಯ್ತು,
ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ. ಅದು ಆಯ್ತು, ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದಾರ ಹಾಗಾದ್ರೆ?
ನೀವು ಕೂತ್ಕೊಳ್ಳಿ ಈಗ, ಈಗ
ಯಾವ ಅಂಕಿ
ಏನಿಲ್ಲ, ಒಂದೇ ಒಂದು
ಕೂತ್ಕೊಳ್ಳಿ, ಈಗ
ಸಂಖ್ಯೆಯಲ್ಲಿ
ಒಂದ್ ನಿಮಿಷ,
ಕೂತ್ಕೊಳ್ಳಿ.
ನೋಡ್ರಿ ಸ್ವಾಮಿ,
ನಾವು ಸುಳ್ಳು ಹೇಳ್ತಾ ಇದೀವಿ?
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ
ಹನ್ನೊಂದು ವರ್ಷದಿಂದ
ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಕೂತ್ಕೊಳ್ಳಿ ಈಗ. ಇದು ಕೋರ್ಟ್ ಅಲ್ಲ, ನಾನು
ಹನ್ನೊಂದು ವರ್ಷದಿಂದ ಹದಿನೈದು
ಅಲ್ಲ ಅಲ್ಲ,
ಜಡ್ಜು ಅಲ್ಲ, ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು
ಲಕ್ಷ ಸುಳ್ಳು
ಒಂದ್
ಕೂತ್ಕೊಳ್ಳಿ.
ಹೇಳ್ದವ್ರು ನೀವು.
ನಿಮಿಷ,
ಇಲ್ಲ ಅವ್ರು ಮಾತಾಡ್ಲಿ,
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ ಬೇಡ, ಅವ್ರು ಮಾತಾಡ್ಲಿಕ್ಕೆ
ಹನ್ನೊಂದು ವರ್ಷದಿಂದ
ಎರಡೇ ಮಾತು
ಅವಕಾಶ ಬೇಡ.
ಹದಿನೈದು ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ?
ಹದಿನೈದು ಲಕ್ಷ ಸುಳ್ಳು ಹೇಳಿದವ್ರು ಅವರು ಅಧ್ಯಕ್ಷರೇ.
ಅಲ್ಲ ಆಯ್ತು, ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್. ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲಿ ಪರಸ್ಪರ ಮಾತಾಡಿಕೊಂಡ ಟೈಮ್ ಎಷ್ಟಾಯ್ತಲ್ಲ,
ಅಯ್ಯೋ,
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ. ಹ್ಮ್
ಓಕೆ.
ಇಲ್ಲ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದಿಕ್ಕೆ ಅವರು ನನಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನು ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ. ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು Nayana motamma.
ಆಯ್ತು, ಈಗ ಆಯ್ತು, ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಮಾತಾ ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನೂ ಯಾವತ್ತೂ ಮಾಡುವಂತ ಒಂದು
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಸದಸ್ಯ
ಅವ್ರು ಮಾತಾಡ್ಲಿ, ಯಾಕೆ
ನಮ್ಮ
ನಯನ
ಅಡಚಣೆ ಮಾಡ್ತೀರಿ?
ಸರ್ಕಾರನ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಏನು
ಅವ್ರ ರಕ್ಷಣೆ ಬಂದಿದ್ರೆ
ಯಾಕೆ ಮಾತಾಡ್ಲಿ.
ತಪ್ಪಿಲ್ಲ.
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ
ಆಯ್ತು.
ಸಮಾಧಾನವಾಗಿ ಯಾರ್ದಾರ ಮಾತು ಕೇಳಿರುವಂತ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಹಿಂದೆ
Nayana motamma ಯಾವ ತರ ಮಾತು ಕೇಳಿದ್ರೆ ನಾವು ಒಪ್ಕೊಳ್ಳೋಣ.
ಅಲ್ಲ.
ಆ, ಮಾತಾಡ್ಲಿಕ್ಕೆ.
ಯಾವಾಗ್ಲೂ ಇಲ್ಲಿ ಗೊಂದಲ ಅರ್ಚನೆ ಮಾಡೋದ್ರಲ್ಲಿ ಏನಾರ ನಂಬರ್ ಒನ್ ಸ್ಥಾನ ಇದ್ರೆ Nayana motamma.
ಮಾತಾಡಿ. ಆಯ್ತು.
ಹಿಂದೆ ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು.
ಒಂದೇ ಒಂದು ನಿಮಿಷ. ಅಲ್ಲ, ಒಂದೇ ನಿಮಿಷ. ಸಭಾಧ್ಯಕ್ಷರೇ, ಫಸ್ಟ್ ಟೈಮ್ ಆಗೋಣ ಪಾಪ.
ಸ್ವಲ್ಪ ಹೆಣ್ಣು ಮಕ್ಕಳಿಗೆ ನೀವು ಶಿಕ್ಷಣ ಸಚಿವರಾಗಿದ್ದೀರ, ಅನುಭವನ ಸ್ವಲ್ಪ ಹೇಳ್ಕೊಡಿ ಬರ್ತದೆ.
ಚಿಕ್ಕ ಹುಡುಗಿಯಿಂದ ಇವ್ರು ಹೇಳ್ಕೊಡ್ಬೇಕು, ಅವ್ರು ಮಾತಾಡಕ್ ಬಿಡ್ಬೇಕು.
ಆಯ್ತು. ಕಂಟಿನ್ಯೂ.
ಹಿಂದೆ ಅವರೇ ಮೊದಲನೇ ಬಾರಿಗೆ ಆಗಿರೋರೆ.
ನೀವು ನಿಲ್ಲಿಸಬೇಡಿ, ಮಾತಾಡಿ.
ಡಾಕ್ಟ್ರೆ,
ಅಶ್ವಥ್ ಅವರೇ, ನೀವು ಅಶ್ವಥ್ ನೋಡಿ, ನೀವು ಯಾಕೆ ಮತ್ತೆ ಪ್ರತಿಪಕ್ಷ ನಾಯಕರು ಮಾತಾಡ್ಲಿಕ್ಕಿದ್ದಾರೆ?
ನೀನು ನಾನೇನು ಅರ್ಚನೆ ಮಾಡಿಲ್ಲ.
ಇಷ್ಟು ಸದಸ್ಯರು ಮಾತಾಡಿ.
ಅರ್ಥ ಆಗ್ಲಿಲ್ಲ.
ರವಿ ಅವರು ಕೂತ್ಕೊಳ್ಳಿ.
ಅರ್ಚನೆ ನೀವ್ ಯಾಕೆ
ನಮ್ಮ
ನೋಡಿ.
ಮಾಡ್ತೀರಾ ಪಾಪ?
ಅಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ.
ಮಾತಾಡಕ್
ಸಮಯ ಇಲ್ಲ, ಕೂತು ರವಿ ರವಿ ಅಶ್ವಥ್, ಟೈಮ್ ಸೀನಿಯರ್ ಮೆಂಬರ್
ನಾನೇನ್ ಮಾತಾಡೋದು ಅರ್ಥ ಆಗ್ಲಿಲ್ಲ. ಕೂತ್ಕೊಳ್ಳಿ.
ಫಿನಿಶ್ ಮಾಡ್ತಾರೆ ಬಿಡಿ. ಪಾಪ.
ನಾನೇನ್ ಅರ್ಚನೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅರ್ಚನೆ ಮಾಡಲ್ಲ.
ರವಿ, ಅಶ್ವಥ್ ಸೀನಿಯರ್ ಮೆಂಬರ್, ನೀವ್ ಏನ್ ಮಾಡ್ತೀರಿ?
ಸಮಾಧಾನ ಇದೆ.
You are experienced ಅಂತ ಹೇಳ್ತಾ
ಮಂತ್ರಿ ಅವರು ಮಂತ್ರಿ ಅವರು ಮಾತಾಡಬೇಡಿ.
ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ನೋಡಿ, ನಾನೆಲ್ಲ ಸದಸ್ಯರು ಇಷ್ಟೇ.
ಬಿಡಿ ಪಾಪ ಮಾತಾಡಕ್ಕೆ.
ಇನ್ನು ಪ್ರತಿಪಕ್ಷ ನಾಯಕರು ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ. ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನಂತ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆ ತನಕ ಅಂತ ಹೇಳಿ ನಮ್ಮನ್ನು ಹನ್ನೆರಡು ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇನು ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನು ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳೋ ದೊಡ್ಡ ಮಾಡುವಂಥ ಉಪಕಾರ ಇರುವುದು ನಿಮ್ಮ ನಮಗೆ. ಆದ ಕಾರಣ ಸಮ ಅವ್ರು ಏನು ಬೇಕಾದ ಮಾತು ಬೇಗ ಮಾತಾಡಿ ಮುಗಿಸಿ.